ನಾನು ಶ್ರೀ ಶಿವಯೋಗಿ ಮುರುಗಪ್ಪ ಗೆಜ್ಜಿ, ಆ, ಶ್ರೀ ಶಿವಯೋಗಿ ಮುರುಘೇಂದ್ರ ಸ್ವಾಮಿ ಅರ್ಬನ್ ಬ್ಯಾಂಕಿನ ಆಡಳಿತ ಮಂಡಳಿ ಮತ್ತು ಚುನಾವಣೆ ಸ್ಪರ್ಧಿಸಿ ಸ್ಪರ್ಧಿಸುತ್ತೇನೆ. ದಯವಿಟ್ಟು ಆ, ಎಲ್ಲ ಮತದಾರರು ನಮ್ಮ ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ಬಹುಮತದಿಂದ ಆರಿಸಿ ತರಬೇಕು ಕೊಡಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ. ನಾನು ಸಾಮಾನ್ಯ ವರ್ಗದಿಂದ ಸ್ಪರ್ಧಿಸಿದ್ದು, ನನ್ನ ಚಿಹ್ನೆ ಬಕೆಟ್ ಇದ್ದು, ಆ, ಕ್ರಮ ಸಂಖ್ಯೆ ಒಂದು ಇದ್ದು, ಆ, ಅದಕ್ಕೆ ತಮ್ಮ ಮ- ಅಮೂಲ್ಯವಾದ ಮತವನ್ನು ಕೊಡಬೇಕೆಂದು ತಮ್ಮಲ್ಲಿ ಕೇಳಿ ಕೇಳಿಕೊಳ್ಳುತ್ತೇನೆ.
ಶ್ರೀ ಶಿವಯೋಗಿ ಮುರುಘೇಂದ್ರ ಸ್ವಾಮಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕಿನ ಆಡಳಿತ ಮಂಡಳಿ ಸದಸ್ಯತ್ವದ ಚುನಾವಣೆಯಲ್ಲಿ ನಾನು ಅಭ್ಯರ್ಥಿ ನಿವೇದಿತಾ ಸಂಜಯ್ ತೇಲ್ಸಂಗ್ ಸಾಮಾನ್ಯ ವರ್ಗದಲ್ಲಿ ಸ್ಪರ್ಧಿಸುತ್ತೇನೆ. ನಾನು ಬ್ಯಾಂಕಿನ ಏಳಿಗೆಯಲ್ಲಿ ಯಾವತ್ತೂ ಶ್ರಮಿಸುತ್ತೇನೆ. ಯಾಕಂತಂದ್ರ ಇದು ನಮ್ಮದು ಬಾಳ ಹಳೆ ಎಲ್ಲಾ ಜನರ ಸಹಕಾರ ಕೊಡುವ ಬ್ಯಾಂಕ್ ಆಗುವುದರಿಂದ ಈ ಏಳಿಗೆಯಲ್ಲಿ ನಾನು ಶ್ರಮಿಸುತ್ತೇನೆ ಎಂದು ನಿಮಗೆಲ್ಲ ನಾನು ಗ್ಯಾರಂಟಿ ಕೊಡುತ್ತೇನೆ. ನನ್ನ ಹೆಸರು ನಿವೇದಿತಾ ಸಂಜಯ್ ತೆಲ್ಸಂಗ್. ಸಾಮಾನ್ಯ ವರ್ಗದಲ್ಲಿ ನನ್ನ ಕ್ರಮ ಸಂಖ್ಯೆ ಮೂರು. ನನ್ನ ಗುರುತು ಗಾಜಿನ ಲೋಟವಾಗಿದೆ, ಗ್ಲಾಸ್.
ನಮಸ್ಕಾರ, ನಾನು ಶ್ರೀ ಸಂಜಯ್ ಚೆನ್ನಯ್ಯ ತೆಲ್ಸಂಗ್. ನಾನು ಶ್ರೀ ಶಿವಯೋಗಿ ಮುರುಘೇಂದ್ರ ಸ್ವಾಮಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕಿನ ಚುನಾವಣೆಗೆ ಸ್ಪರ್ಧೆ ಸಾಮಾನ್ಯ ಮತಕ್ಷೇತ್ರದಿಂದ ಸ್ಪರ್ಧಿಸಿರುತ್ತೇನೆ. ನನ್ನ ಚಿಹ್ನೆ ಮಿಕ್ಸರ್ ಆಗಿರುತ್ತದೆ. ತಾವೆಲ್ಲರೂ ಚಿಹ್ನೆ ಮಿಕ್ಸರ್ ಚಿಹ್ನೆಗೆ ಗುರುತಿಗೆ ಮತವನ್ನು ಹಾಕಿ ನಮ್ಮ ಪೆನಲನ್ನು ಆಯ್ಕೆ ಮಾಡಿ ಕಳಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ನಾನು ಶ್ರೀಶೈಲ್ ಬಾಳಪ್ಪ ಮೊಪ್ಗಾರ್, ಕ್ರಮ ಸಂಖ್ಯೆ ಹತ್ತು. ನಂದು ಚಿಹ್ನೆ ಪಂಪ್, ಮೋಟ್ರ್ ಪಂಪ್ ಸೆಟ್ ಇರ್ತದೆ. ಶಿವ ಮುರುಗೇಂದ್ರ ಶಿವಯೋಗಿ ಬ್ಯಾಂಕಿನ ನಾಳೆ ಬರುವ ಚುನಾವಣೆಯಲ್ಲಿ ನಾನು ಸ್ಪರ್ಧೆ ಮಾಡಿದ್ದೇನೆ. ನಮ್ಮ ಪಿಣಾಲಕ್ಕ ಆಶೀರ್ವದಿಸಿ ಆರಿಸಿ ಕೊಡಬೇಕೆಂದು ನಮ್ಮ ವಿನಂತಿ.
ನಾನು ಶಿವ ಶಿವಯೋಗಿ ಸೊರಬಪ್ಪ ಮುಗಿಸೋಳಿ, ಅಥಣಿ ಶ್ರೀ ಶಿವಯೋಗಿ ಮುರುಗೇಂದ್ರ ಸ್ವಾಮಿ ಬ್ಯಾಂಕಿನ ಆಡಳಿತ ಮಂಡಳಿಯ ಚುನಾವಣೆಯ ಸ್ಪರ್ಧೆ ಮಾಡಿರುತ್ತೇನೆ. ದಯವಿಟ್ಟು ಎಲ್ಲರೂ ಷೇರುದಾರರು ತಮ್ಮ ಅಮೂಲ್ಯವಾದ ಮೊತ್ತವನ್ನು ಮೊತ್ತವನ್ನು ಕೊಟ್ಟು ಬಹುಮತದಿಂದ ಆಯ್ಕೆ ಮಾಡಬೇಕೆಂದು ವಿನಂತಿಸುತ್ತೇನೆ. ನಾನು ಸಾಮಾನ್ಯ ವರ್ಗದ ಅಭ್ಯರ್ಥಿ ಇರುತ್ತೇನೆ. ನನ್ನ ಚಿಹ್ನೆ ಬೆಡ್ ಲ್ಯಾಂಪ್ ಮತ್ತು ನನ್ನ ಕ್ರಮ ಸಂಖ್ಯೆ ಹನ್ನೆರಡು ಇರುತ್ತದೆ. ನಮ್ಮ ಬ್ಯಾಂಕಿನ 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 ಅಭಿವೃದ್ಧಿಗಾಗಿ ಬಹುಮತದಿಂದ ಆರಿಸಿ ತರಬೇಕೆಂದು ವಿನಂತಿ ಮಾಡುತ್ತೇನೆ.
ಅಭಿವೃದ್ಧಿಗಾಗಿ
ನಮಸ್ಕಾರಗಳು.
ಎಲ್ರಿಗೂ ನಮಸ್ಕಾರ. ನಾನು ಸಂತೋಷ್ ಕಲ್ಲಪ್ಪ ಸಾವಡ್ಕರ್, ಅಥಣಿ. ನಾಳೆ ನಡೆಯಲಿರುವ ನಡೆಯಲಿರುವ ಶ್ರೀ ಮುರುಗೇಂದ್ರ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್, ಅಥಣಿ ಇದರ ಚುನಾವಣೆಯ ಸಾಮಾನ್ಯ ಕ್ಷೇತ್ರದಿಂದ ನಾನು ಕ್ರಮ ಸಂಖ್ಯೆ ಹದಿನಾಲ್ಕು, ನನ್ನ ಗುರುತಿನ ಚಿಹ್ನೆ ಬ್ಯಾಟ್ಸ್ಮನ್. ನಾನು ಸಂಜಯ್ ತೆಲಸಂಗ್ ಪ್ಯಾನೆಲ್ನಲ್ಲಿ ಅಭ್ಯರ್ಥಿಯಾಗಿರುತ್ತೇನೆ. ದಯವಿಟ್ಟು ಎಲ್ಲ ಮತದಾರರು, ಗುರು ಹಿರಿಯರು ನಾಳೆ ಬಂದು ತಪ್ಪದೇ ಮತದಾನ ಮಾಡಿ ನನಗೆ ಹಾಗೂ ನನ್ನ ಪ್ಯಾನಲ್ಗೆ ಆಶೀರ್ವದಿಸಬೇಕೆಂದು ತಮ್ಮಲ್ಲಿ ಕಳಕಳಿ ವಿನಂತಿಯಿಂದ ಕೇಳುತ್ತೇನೆ. ಮತ್ತು ಕೆಲವೊಂದು ಹಿತಾಸಕ್ತಿಗಳು ಈ ಬ್ಯಾಂಕಿನ ಅಪಪ್ರಚಾರ ಮಾಡುವುದರಲ್ಲಿ ಆ, ನುರಿತಿದ್ದಾರೆ. ದಯವಿಟ್ಟು ಅದಕ್ಕೆ ಯಾರೂ ಗಮನ ಕೊಡದೆ, ಕಳೆದ ಹದಿನೈದು ವರ್ಷದಿಂದ ಹತ್ತು ಹತ್ತು ಹದಿನೈದು ವರ್ಷದಿಂದ ಈ ಬ್ಯಾಂಕ್ ಪ್ರಗತಿಯಿಂದ ನಡೀತಾ ಇದೆ. ಈ ಬ್ಯಾಂಕಿನ ಸಮಗ್ರ ಅಭಿವೃದ್ಧಿಗಾಗಿ ನಾನು ಹಗಲಿರುಳು ಶ್ರಮಿಸುತ್ತೇನೆ. ಮುರುಗೇಂದ್ರ ಸ್ವಾಮೀಜಿಯವರ ಬ್ಯಾಂಕಿಗೆ ಯಾವುದೇ ಒಂದು ಕಪ್ಪು ಚುಕ್ಕೆ ಬರದಂಗೆ ಪ್ರಾಮಾಣಿಕ ನಾನು ಸೇವೆ ಮಾಡಲಿಕ್ಕೆ ತಯಾರಿದ್ದೇನೆ. ದಯವಿಟ್ಟು ಮತ್ತೊಮ್ಮೆ ನಾಳೆ ಎಲ್ಲರೂ ತಮ್ಮ ತಮ್ಮ ಆ, ಬಂಧುಗಳಿಗೆ ಹೇಳಿ ನನಗೆ ಮತ್ತು ನಮ್ಮ ಪ್ಯಾನಲ್ಗೆ ಆಶೀರ್ವಾದ ಮಾಡಬೇಕೆಂದು ಕಳಕಳಿ ವಿನಂತಿ.
ನಮಸ್ಕಾರ, ನಾನು ರುದ್ರಯ್ಯ ಅಗ್ರಾಣಯ್ಯ ಹಿರೇಮಠ್, ಶ್ರೀ ಶಿವಯೋಗಿ ಮುರುಗೇಂದ್ರ ಸ್ವಾಮಿ ಅರ್ಬನ್ ಕೋಆಪ್ ಬ್ಯಾಂಕ್ ಲಿಮಿಟೆಡ್ ಅಥಣಿ ಆಡಳಿತ ಮಂಡಳಿ ಚುನಾವಣೆ ಇಪ್ಪತ್ತೈದು ಸಾಮಾನ್ಯ ಮತಕ್ಷೇತ್ರ ಕ್ರಮ ಸಂಖ್ಯೆ ಹದಿನೈದು. ನನ್ನ ಚಿಹ್ನೆ ಸ್ಟೀಲ್ ಕೂಡ ಇರುತ್ತದೆ. ನನ್ನನ್ನು ಮತ ನೀಡಿ ಬಹುಮತದಿಂದ ಆರಿಸಿ ತರಬೇಕಾಗಿ ವಿನಂತಿ.
ನಮಸ್ಕಾರ, ನಾನು ಸುಷ್ಮಾ ಚೆನ್ನಯ್ಯ ಇಟ್ನಾಳ್ ಮಠ್, ಅತ್ತಿ ಅಥಣಿ ಶಿವಯೋಗಿ ಮುರುಗೇಂದ್ರ ಬ್ಯಾಂಕಿನ ಆಡಳಿತ ಚುನಾವಣೆ ಸ್ಪರ್ಧೆಯನ್ನು ಸ್ಪರ್ಧಿಸುತ್ತೇನೆ. ದಯವಿಟ್ಟು ಎಲ್ಲ ಷೇರುದಾರರು ತನ್ನ ಅತ್ಯಮೂಲ್ಯವಾದ ಮತವನ್ನು ಕೊಟ್ಟು ಬಹುಮತದಿಂದ ಆರಿಸಿ ತರಬೇಕಾಗಿ ವಿನಂತಿ. ನನ್ನ ಮಹಿಳಾ ವರ್ಗ ಎರಡು ಅಭ್ಯರ್ಥಿ ಆಗಿರುತ್ತೇನೆ. ನನ್ನ ಚಿಹ್ನೆ ಹೊಲಿಗೆ ಯಂತ್ರ. ನನ್ನ ನನ್ನ ಪ್ಯಾನಲನ್ನು ಆರಿಸಿ ತರಬೇಕಾಗಿ ದಯವಿಟ್ಟು ವಿನಂತಿ. ನಮಸ್ಕಾರಗಳು.
ವಿಜಯಮಾಲಾ ವಿರೂಪಾಕ್ಷಯ್ಯ ತೆಲಸಂಗ್, ಅಥಣಿ ಶ್ರೀ ಶಿವಯೋಗಿ ಮುರುಗೇಂದ್ರ ಬ್ಯಾಂಕಿನ ಆಡಳಿತ ಮಂಡಳಿ ಚುನಾವಣೆಗೆ ಸ್ಪರ್ಧಿಸುತ್ತಿದ್ದೇನೆ. ದಯವಿಟ್ಟು ಎಲ್ಲ ಷೇರುದಾರರು ತಮ್ಮ ಅತ್ಯುತ್ತಮವಾದ ಮತವನ್ನು ಕೊಟ್ಟು ಬಹುಮತದಿಂದ ಆಯ್ಕೆ ಮಾಡಬೇಕೆಂದು ವಿನಂತಿಸುತ್ತೇನೆ. ನಾನು ಮಹಿಳಾ ವರ್ಗದ ಅಭ್ಯರ್ಥಿಯಾಗಿರುತ್ತೇನೆ. ನನ್ನ ಚಿಹ್ನೆ ಗಾಳಿಪಟ ಮತ್ತು ನನ್ನ ಕ್ರಮ ಸಂಖ್ಯೆ ನಾಲ್ಕು ಆಗಿರುತ್ತದೆ. ನಮ್ಮ ಪೆನಲ್ವನ್ನು ಬಹುಮತದಿಂದ ಆರಿಸಿ ತರಬೇಕಾಗಿ ವಿನಂತಿ. ನಮಸ್ಕಾರಗಳು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಾನು ಶಿವಾನಂದ್ ರಾಮಪ್ಪ ಹುನ್ನೂರ್, ಶ್ರೀ ಶಿವಯೋಗಿ ಮುರುಗೇಂದ್ರ ಸ್ವಾಮಿ ಅರ್ಬನ್ ಬ್ಯಾಂಕಿನ ಈಗ ನಡೆಯುತ್ತಿರುವ ಎಲೆಕ್ಷನ್ನಲ್ಲಿ ಹಿಂದುಳಿದ ವರ್ಗಗಳ ಅವರ್ ಅವರ್ಗದಿಂದ ಕ್ರಮ ಸಂಖ್ಯೆ ಮೂರು ಕ್ಯಾಲ್ಕುಲೇಟರ್ ಚಿಹ್ನೆಗೆ ನಾನು ಸ್ಪರ್ಧಿಸುತ್ತೇನೆ. ಅಭಿವೃದ್ಧಿ ಪಥದಲ್ಲಿ ಸಾಗು ಸಾಗಿತ್ತು ಸಾಗುತ್ತಿರುವ ಶ್ರೀ ಮುರುಗೇಂದ್ರ ಬ್ಯಾಂಕಿನ ಈಗಿರುವ ಆಡಳಿತ ಮಂಡಳಿಗೆ ತಮ್ಮ ಮತವನ್ನು ಚಲಾಯಿಸಿ ಇನ್ನಷ್ಟು ಅಭಿವೃದ್ಧಿಯ ಪಥದಲ್ಲಿ ಶ್ರೀ ಶಿವಯೋಗಿ ಮುರುಗೇಂದ್ರ ಸ್ವಾಮಿ ಅರ್ಬನ್ ಬ್ಯಾಂಕ್ ನಡೆಯಲು ತಮ್ಮ ಸಹಾಯ ಸಹಕಾರ ಬೇಕು. ಅದಕ್ಕೆ ಬಂಧುಗಳೇ, ತಾವೆಲ್ಲರೂ ನಾಳೆ ನಡೆಯುವ ಮತದಾನದಲ್ಲಿ ಎಲ್ಲರೂ ನಮ್ಮ ಸಿ ಜಿ ವಿ ಜಿ ತೆಲಸಂಗ್ ಹಾಗೂ ಎಲ್ಲ ಮ- ಸಮಾಜದ ಬಂಧುಗಳ ಬ್ಯಾಂಕಿಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ನಮ್ಮ ಪೆನಲ್ ಆರಿಸಿ ತರಬೇಕು. ಅದರ ಜೊತೆಗೆ ನನ್ನನ್ನು ಬಹುಮತದಿಂದ ಆರಿಸಿ ತರಬೇಕೆಂದು ತಮ್ಮಲ್ಲಿ ಮತ್ತೊಮ್ಮೆ ವಿನಂತಿಸಿಕೊಳ್ಳುತ್ತೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಾನು ಮಹೇಶ್ ಮಲ್ಲಪ್ಪ ಚುನ್ಮೂರಿ, ಶ್ರೀ ಶಿವಯೋಗಿ ಮುರುಗೇಂದ್ರ ಬ್ಯಾಂಕಿನ ಆಡಳಿತ ಮಂಡಳಿಯ ಚುನಾವಣೆಗೆ ಸ್ಪರ್ಧೆ ಮಾಡಿರುತ್ತೇನೆ. ದಯವಿಟ್ಟು ಷೇರುದಾರರು ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ಆಯ್ಕೆ ಮಾಡಬೇಕೆಂದು ವಿನಂತಿಸುತ್ತೇನೆ. ನನ್ನ ಬಿ ವರ್ಗದ ಅಭ್ಯರ್ಥಿಯಾಗಿ ನನ್ನ ಚಿಹ್ನೆ ಹಣ್ಣಿನ ಬುಟ್ಟಿಯಾಗಿರುತ್ತದೆ. ಸಂಖ್ಯೆ ಕ್ರಮಾಂಕ ಒಂದು ಇರುತ್ತದೆ. ಎಲ್ಲ ಮತದಾರರ ದಯವಿಟ್ಟು ಕಳಕಳಿ ವಿನಂತಿ, ನನಗೆ ಮತವನ್ನು ಹಾಕಿ ಆರಿಸಿಕೊಡಬೇಕೆಂದು ವಿನಂತಿಸುತ್ತೇನೆ.
ನಾನು ಶ್ರೀರಾಮು ಬಾಬು ಗಾಡಿವಡ್ಡರ್, ಮುರುಗೇಂದ್ರ ಬ್ಯಾಂಕಿಗೆ ಸ್ಪರ್ಧಿಸುತ್ತೇನೆ. ನನ್ನ ಪೆನಲ್ ನಂಬರ್ ಟೂದಾಗ ನಳ ಚಿಹ್ನೆ ಇರುತ್ತದೆ ನೀರಿಂದು. ಸಂಜೆ ತೆಲ್ಸಂಗ್ ಪೆನಲ್ದಲ್ಲಿ ಇರುತ್ತೇನೆ. ಎಲ್ಲರಿಗೂ ನನಗೆ ಎಲ್ಲರೂ ಆಶೀರ್ವಾದ ಮಾಡಿ, ಬೇರೆ ಹೋಲ್ಡರು ನನಗೆ ಎಲ್ಲರೂ ಆಶೀರ್ವಾದ ಮಾಡಿ ಮತದಾನ ಬಹುಮತದಿಂದ ಆರಿಸಿಕೊಡ್ಬೇಕಾಗಿ.
Dundappa Bhimappa Burud, Shri Shivayogi Murugendra Swami urban cooperative bank Athani ಇದರ ಆಡಳಿತ ಮಂಡಳಿ ಚುನಾವಣೆಗೆ ಸ್ಪರ್ಧಿಸುತ್ತೇನೆ. ನಾನು ಪರಿಶಿಷ್ಟ ಪಂಗಡದ ಅಭ್ಯರ್ಥಿಯಾಗಿರುತ್ತೇನೆ. ನನ್ನ ಚಿಹ್ನೆ ಕೇರಂ ಬೋರ್ಡ್. ನನ್ನ ಕ್ರಮ ಸಂಖ್ಯೆ ಎರಡು ಇರುತ್ತದೆ. ದಯವಿಟ್ಟು ಎಲ್ಲರೂ ಆಶೀರ್ವದಿಸಬೇಕಾಗಿ ವಿನಂತಿ.